ವಿಶಿಷ್ಟ ರೀತಿಯಲ್ಲಿ ಅಲಂಕೃತ ಎತ್ತಿನ ಚಕಡಿ ನೋಡಬನ್ನಿ. ರಾಮದುರ್ಗ ತಾಲೂಕಿನ ಮುದೇನೂರು ಗ್ರಾಮದಿಂದ ಸುಕ್ಷೇತ್ರ ಯಲ್ಲಮ್ಮನ ಗುಡ್ಡಕ್ಕೆ ಹೋಗುವ ಅಲಂಕೃತ ಎತ್ತಿನ ಚಕಡಿ. ಹೌದು, ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಶ್ರೀ ಕ್ಷೇತ್ರ ಯಲ್ಲಮ್ಮನ ಗುಡ್ಡವು ದೇಶದ ಸುಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದ್ದು, ನಮ್ಮ ರಾಜ್ಯದಿಂದಷ್ಟೇ ಅಲ್ಲದೆ ನೆರೆಯ ಆಂಧ್ರಪ್ರದೇಶ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರ ರಾಜ್ಯಗಳಿಂದಲೂ ವರ್ಷವಿಡೀ ತಂಡೋಪತಂಡವಾಗಿ ಲಕ್ಷ ಲಕ್ಷ ಜನ ಭಕ್ತರು ದೇವಾಲಯಕ್ಕೆ ಆಗಮಿಸುತ್ತಾರೆ. ಭಾರತ ಹುಣ್ಣಿಮೆ, ದವನದ ಹುಣ್ಣಿಮೆಗಳ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಗಳ ಭಕ್ತಾದಿಗಳು ಅಲಂಕೃತ ಎತ್ತಿನ ಗಾಡಿಗಳಲ್ಲಿ ದೇವಾಲಯಕ್ಕೆ ಆಗಮಿಸುವ ಮೂಲಕ ದಾರಿಯುದ್ದಕ್ಕೂ ಸಿಗುವ ಕೆರೆ, ಹಳ್ಳ, ನದಿಗಳನ್ನು ಪೂಜಿಸುತ್ತಾ ಯಲ್ಲಮ್ಮನ ಗುಡ್ಡ ತಲುಪುವರು. ಇಲ್ಲೊಂದು ವಿಶೇಷವೇನೆಂದರೆ, ರಾಮದುರ್ಗ ತಾಲೂಕಿನ ಮುದೇನೂರು ಗ್ರಾಮದಿಂದ ಸುಕ್ಷೇತ್ರ ಯಲ್ಲಮ್ಮನ ಗುಡ್ಡಕ್ಕೆ ಹೋಗುವ ಅಲಂಕೃತ ಎತ್ತಿನ ಗಾಡಿಗೆ ಸುಮಾರು ಐವತ್ತು ಸಾವಿರ ರೂಪಾಯಿಗೂ ಅಧಿಕ ಹಣ ಖರ್ಚು ಮಾಡಿ ಎತ್ತಿನ ಚಕಡಿ, ಲೈಟ್ ಹಾಗೂ ವಿವಿಧ ಅಲಂಕೃತ ಸಾಮಗ್ರಿಗಳು ಬಳಸಿಕೊಂಡು ಶೃಂಗರಿಸಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಲಂಕೃತ ಎತ್ತಿನ ಗಾಡಿ ಎಂದು ಸಾರ್ವಜನಿಕರಲ್ಲಿ ಹೆಚ್ಚಿನ ಚರ್ಚೆಯಾಗುತ್ತಿದೆ. ಇನ್ನು ಅಲಂಕೃತ ಎತ್ತಿನ ಚಕಡಿ ಮಾಲೀಕ ಲಕ್ಷ್ಮಣ್ ಅವರಿಗೆ ರಾಮದುರ್ಗ ಪಟ್ಟಣದಲ್ಲಿ ಸನ್ಮಾನ ಮಾಡಲಾಯಿತು. ಹಾಗಾದರೆ ಆ ಅಲಂಕೃತ ಎತ್ತಿನ ಚಕಡಿ ನೋಡಬನ್ನಿ.
ಬಂದಿದೇನಂದ್ರಿ, ನಮ್ಗೆ ಉಳವಿ ಜಾತ್ರೆಗೆ ಧಾರವಾಡದಾಗ ಮಾಡಿದ್ರು. ನಮ್ಮ ಬೆಳಗಾವಿ ಜಿಲ್ಲೆದಾಗ ನಾವು ಮಾಡ್ಬೇಕನ್ನೋ ಒಂದು ಉತ್ಸಾಹ ಬಂತ್ರಿ. ಹಿಂಗಾಗಿ ಇದನ್ನ ಮುದ್ದೇನೂರ ಹತ್ರ ಎಲ್ಲ ಮಟ್ಟಕ್ಕೆ ಯಾತ್ರೆ ಮಾಡಿ ನೋಡ್ರಿ.
ಇದಕ್ಕೆ ಎಷ್ಟು ಖರ್ಚು ಐತ್ರಿ ಇದಕ್ಕೆ?
ಇದಕ್ಕೊಂದು ಮೂವತ್ತೈದು ಅಂತ ನಲ್ವತ್ತು ಸಾವಿರ ಆಗ್ಯದ ಸರ್.
ಎಷ್ಟು ವರ್ಷದಿಂದ ನೀವು ಎಲ್ಲ ಮುಡಿಗೆ ಹೋಗತ್ತೀರಿ?
ನಾವು ನಮ್ಮ ಬಾಬಾರ್ ಕಾಲಿಂದ ಹೋಗ್ತಾರೆ. ನಾವು ಈಗ ಹೋಗತ್ತೆ ಎರಡು ವರ್ಷ ಆತ್ರಿ.
Thank you. ತಮ್ಮ ಹೆಸರು ರೀ?
ಲಕ್ಷ್ಮಣ್ ಹುರ್ಕಣ್ಣವ್ರು ಅಂತ ಹೇಳಿ.